ನಮ್ಮ ಆರಾಧ್ಯ ದೇವರಾದ ರಮೇಶ್ ರೆಡ್ಡಿ ಅಣ್ಣವರು ಬರ್ತ್ಡೇಗೆ ಬಂದಿದ್ದೀವಿ ಕುಂದಳ್ಳಿಯಲ್ಲಿ. ಒಳ್ಳೆ ಸಮಾಜ ಮುಖವಾಗಿ ಒಳ್ಳೆ ಬೆಳವಣಿಗೆ, ಯುವಕರಲ್ಲಿ ಒಂದು ಪ್ರೋತ್ಸಾಹ ತುಂಬಿಸೋ ವ್ಯಕ್ತಿಯಾಗಿರ್ತಾರೆ. ಮತ್ತು ನಮಗೆಲ್ಲ ಮಾರ್ಗದರ್ಶನ ಆಗಿ ನಾವು ಇವತ್ತು ಒಂದು ರಾಜಕೀಯಕ್ಕಾಗಲಿ ಒಬ್ಬ ರಾಜ್ಯಾಧ್ಯಕ್ಷನಾಗಿ ಅದಕ್ಕೆಲ್ಲ ಇವರೇ ನಮ್ಮ ಆರಾಧ್ಯ ದೇವರು, ನಮಗೆ ಸಪೋರ್ಟ್ ಆಗಿರ್ತಾರೆ. ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ, ಇನ್ನು ಮುಂದೆ ಇದೇ ಥರ ಹುಟ್ಟಿದ ಹಬ್ಬ ಆಚರಣೆ ಮಾಡಿಕೊಂಡು ಇನ್ನು 100 ವರ್ಷ ಆರೋಗ್ಯ, ಆಯುಷು ಎಲ್ಲ ಕೊಟ್ಟು ಇವ್ರು ದೇವ್ರು ಕಾಪಾಡಲಿ. ಇವ್ರು ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ. ಮುಂದಿನ ದಿನಗಳಲ್ಲಿ ಏನು ನಮ್ಮ ರಾಜಕೀಯ ಬೆಳವಣಿಗೆಗೆ ಇವತ್ತರೆಗೂ ಬಂದಿಲ್ಲ. ಇನ್ನು ಇಷ್ಟು ದಿನನೂ ಚಿತ್ರರಂಗದಲ್ಲೇ ಇದ್ಬಿಟ್ಟಿದ್ರು ನಮ್ಮ ಗುರುಗಳು. ನೆಕ್ಸ್ಟ್ ಇವಾಗ ರಾಜಕೀಯಕ್ಕೆ ಕರಿತಾ ಇದ್ದೀವಿ. ದಯವಿಟ್ಟು ಬಂದರೆ ನಾವೆಲ್ಲ ನಮ್ಮ ಕೋಲಾರ ಜಿಲ್ಲೆ ರಾಜ್ಯಾಧ್ಯಕ್ಷ ಎಲ್ಲ ಟೋಟಲ್ ನಮ್ಮ ಜಿಲ್ಲಾಧ್ಯಕ್ಷರೆಲ್ಲ ಬಂದಿದ್ದಾರೆ. ಎಲ್ಲರೂ ಅವ್ರಿಗೆ ಸಹಕಾರ ಮಾಡಿ ಮುಂದಿನ ರಾಜಕೀಯ ಭವಿಷ್ಯತ್ತನ್ನು ಅವ್ರಿಗೆ ರೂಪಿಸ್ಕೊಡೋಕ್ಕೆ ನಾವು ರೆಡಿ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.